ಇವತ್ತು ನಾನು ಸಂಸ್ಕಾರ ವಿಷಯದ ಬಗ್ಗೆ ಒಂದೆರಡು ಮಾತನಾಡಲು ಇಚ್ಛಿಸುತ್ತೇನೆ.
ಪ್ರಕೃತಿ ವಿಕೃತಿ ಇದು ದೈವೀ ಸೃಷ್ಟಿಯ ಸಹಜ ಸ್ವಭಾವ. ಚರಚರಾತ್ಮಕವಾದಂತಹ ಎಲ್ಲ ವಸ್ತುಗಳು ಒಂದಲ್ಲ ಒಂದು ರೀತಿಯಲ್ಲಿ ಸಂಸ್ಕಾರಗೊಳ್ಳುತ್ತವೆ. ಪೃಥಿವಿ, ಅಪ್, ತೇಜ, ವಾಯು, ಆಕಾಶ ಈ ಪಂಚಭೂತಗಳಿಂದ ನಡೆಯುತ್ತಿರುವ ಎಲ್ಲ ಪಶು ಪಕ್ಷಿ ಪ್ರಾಣಿಗಳು ಸಂಸ್ಕಾರ ಪಡೆಯುತ್ತವೆ. ಹುಟ್ಟುವಾಗ ಮೃತ್ ಪಿಂಡದಂತೆ ಇರುವ ಶಿಶುವಿಗೆ ತೈಲ ಅಭ್ಯಂಜನಾದಿ ಸಂಸ್ಕಾರಗಳನ್ನು ಮಾಡುತ್ತಾ ಮಾನವ ರೂಪವನ್ನು ತಾಯಿ ನಿರ್ಮಿಸುತ್ತಾಳೆ. ನಮ್ಮ ಸಂಸ್ಕೃತಿಯ ಪ್ರಕಾರ ಮಾನವನಿಗೆ ಹದಿನಾರು ಸಂಸ್ಕಾರಗಳು. ತಾಯಿಯ ಉದರದಲ್ಲಿರುವಾಗಲೇ ಗರ್ಭದಾನಾದಿ ಸಂಸ್ಕಾರಗಳು ಆರಂಭವಾಗುತ್ತವೆ. ಈ ಸಂಸ್ಕಾರದಿಂದಲೇ ಪ್ರಪಂಚದಲ್ಲಿ ಮಾನವ ಎನಿಸಿಕೊಳ್ಳುತ್ತಾನೆ. ಸಕಲ ವಿದ್ಯಾಪಾರಂಗತನಾದರೂ ಸಂಸ್ಕಾರರಹಿತನಾದರೆ ಪ್ರಪಂಚದಲ್ಲಿ ಬೆಲೆಯಿಲ್ಲ. ಸಂಸ್ಕಾರ ಶೌಚೇನ ಪರಂ ಪುನೀತೆ ಶುದ್ಧಾಹಿ ಬುದ್ಧಿ ಕಾಮಧೇನು ಎಂಬ ಸಂಸ್ಕೃತ ಮಾತು. ಮನೆ ಹಾಗೂ ಮನದ ಸಂಸ್ಕಾರ ಅತ್ಯವಶ್ಯಕ. ಒಂದು ಮನೆ ಪ್ರಾತಃ ಕಾಲದಿಂದ ಆರಂಭಿಸಿ ದಿನಾಂತ್ಯದವರೆಗೆ ಸಂಸ್ಕಾರದ ಆಲಯ ಆಗಿರುತ್ತದೆ. ದೇವತಾಸ್ತುತಿ, ದೀಪಪ್ರಜ್ವಲನೆ, ಅತಿಥಿ ಸತ್ಕಾರ, ಶುಚಿತ್ವ ಇವೆಲ್ಲ ಪ್ರತಿ ಮನೆಗೆ ಬೇಕಾಗುವ ಸಂಸ್ಕಾರ. ಹೀಗೆ ಇರುವಂತಹ ಮನೆಯಲ್ಲಿ ಮಕ್ಕಳು, ಮೊಮ್ಮಕ್ಕಳು, ಆ ಮನೆಯ ಪರಂಪರೆ ಉತ್ತಮ ರೀತಿಯಲ್ಲಿ ಸದಾಕಾಲ ಇರುತ್ತದೆ. ಲೌಕಿಕವಾಗಿ ನೋಡಿದರೆ ಒಬ್ಬ ರೈತ ಬೆಳೆಯನ್ನು ಬೆಳೆಯಬೇಕಾದರೆ ಭೂಮಿಗೆ ಹೇಗೆ ಸಂಸ್ಕಾರ ಮಾಡಬೇಕು, ನೆಡುವ ಗಿಡಕ್ಕೆ ಏನು ಸಂಸ್ಕಾರ ನೀಡಬೇಕು ಎಂಬುದನ್ನು ಅರಿತಿರಬೇಕು. ಈ ಎರಡಕ್ಕೂ ಉತ್ತಮ ಸಂಸ್ಕಾರ ಕೊಟ್ಟಿಲ್ಲ ಎಂದಾದರೆ ಪಟ್ಟ ಶ್ರಮ ವ್ಯರ್ಥ. ಮನೆ, ಗ್ರಾಮ, ನಗರ, ರಾಜ್ಯ, ದೇಶ ಇವೆಲ್ಲ ಸಂಸ್ಕಾರದ ಆಗರ. ರಾಜರು ನಾಡಿನ ಘನತೆಗೆ ಧಕ್ಕೆ ಬರದಂತೆ ಪ್ರಶಾಸನ ನೀಡಬೇಕು. ಆಗ ರಾಜನಿಗೂ ರಾಜ್ಯಕ್ಕೂ ಗೌರವ. ಸಂಸ್ಕಾರವೆಂಬ ರತ್ನ ಪ್ರತಿಯೊಬ್ಬ ಜೀವಿಯಲ್ಲೂ ಇದ್ದರೆ ದೇಶ ಸುಭಿಕ್ಷವಾಗಿರುತ್ತದೆ, ಜಗತ್ತಿನ ಅಗ್ರಮಾನ್ಯ ರಾಷ್ಟ್ರ ಆಗಿರುತ್ತದೆ. ಭಾರತ ದೇಶ ಸ್ವಚ್ಛತೆಯ ಬೀಡು. ತಾಂತ್ರಿಕವಾಗಿ ಜಗತ್ತಿನ ಅದೆಷ್ಟೋ ದೇಶಗಳು ಪ್ರಗತಿ ಹೊಂದಿವೆ. ಆದರೂ ಭಾರತವು ವಿಶ್ವದ ಅಗ್ರಮಾನ್ಯ ರಾಷ್ಟ್ರವಾಗಿದೆ ಎಂದಾದರೆ ನಮ್ಮ ದೇಶದ ಸುಸ್ಕಾರ ಸಂಸ್ಕೃತಿಯೇ ಕಾರಣ.
ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಮುಂತಾದ ವಾಕ್ಯಗಳು ಜಗತ್ತನ್ನೇ ಸೂರೆಗೊಂಡಿವೆ. ಜಾತಿ, ಮತ, ಧರ್ಮ ಭೇದವಿಲ್ಲದೆ ಸರ್ವರಿಗೂ ಶಾಂತಿಯನ್ನು ಬಯಸುವ ಋಷಿಗಳು ಸದಾ ಲೋಕವಂದ್ಯರು. ವಸಿಷ್ಠ, ವಿಶ್ವಾಮಿತ್ರ, ಮತಂಗ, ನಾರದ, ಮನು ಮುಂತಾದ ಮುನಿಪುಂಗವರು ಜ್ಞಾನ ಸುಧೆಯ ಮೂಲಕ ಸಂಸ್ಕಾರ ವೃಷ್ಟಿಯನ್ನು ಲೋಕಕ್ಕೆ ಕರುಣಿಸಿದ್ದಾರೆ. ಗಾರ್ಗಿ, ಮೈತ್ರೇಯಿ, ವಾಚಗ್ನವಿ ಮುಂತಾದ ಬ್ರಹ್ಮವಾದಿನಿಯರು ಮನುಕುಲಕ್ಕೆ ಆದರ್ಶ ನಾರಿಯರು. ವಿಶೇಷವಾಗಿ ಇಂದಿನ ಶಿಕ್ಷಣ ವ್ಯವಸ್ಥೆ ಸುಧಾರಣೆ ಆಗಬೇಕು. ಚಿಕ್ಕ ಮಕ್ಕಳಿರುವಾಗಲೇ ಅವರಿಗೆ ಭಾರತೀಯ ನೈತಿಕ ಶಿಕ್ಷಣವನ್ನು ನೀಡುವಂತೆ ಆಗಬೇಕು. ಕೇವಲ ಪರೀಕ್ಷಾ ದೃಷ್ಟಿಯಿಂದ ಮಾತ್ರ ಶಿಕ್ಷಣವಲ್ಲ, ಬಾಲಕರ ಅಂತರಂಗದಲ್ಲಿ ಉತ್ತಮ ಸಂಸ್ಕಾರ ತುಂಬಬೇಕು. ಬಾಲ್ಯದಿಂದಲೇ ಉತ್ತಮ ಸಂಸ್ಕಾರ ಸಿಕ್ಕಿದರೆ ಮುಂದೆ ವಿಶಾಲ ವೃಕ್ಷವಾಗಿ ದೇಶದ ಉತ್ತಮ ಪ್ರಜೆಗಳಾಗುತ್ತಾರೆ. ನಮಸ್ಕಾರ.